Have not. I have told him these shots and these shots are the same. This shot and this shot is same. ಅದನ್ನ ರಿಪೀಟ್ ಮಾಡಿ ಕೊಡಿ. ನಾನೇನ್ ಸಿನಿಮಾ ಮಾಡಲ್ವಾ? ನೀವು ನನ್ಗೆ ಸೆನ್ಸಾರ್, ಆಮೇಲೆ ನನಗೆ ಗೊತ್ತಿಲ್ಲ, ನನ್ನ ಹೆಸರನ್ನ ನೀವೇನಾದ್ರೂ ಸೆನ್ಸಾರ್ ಆಫೀಸ್ನಲ್ಲಿ ರವಿ ಶ್ರೀವತ್ಸ ಅಂತ ಶಾಸನ ಬರ್ದಾಕೊಂಡಿದ್ದೀರ ಅಂತ ನಂಗೆ ಗೊತ್ತಿಲ್ಲ. ಯಾಕೆಂದ್ರೆ ಇದು ಐದನೇ ಸಿನಿಮಾ, ನನಗೆ ಬೇಡವೇ ಬೇಡ, ಸಿನಿಮಾ ಸಾಕು. ನಾ ಮಾಡೋದೆಲ್ಲ ನೀವು ತಡಿತೀನಿ ಅನ್ನೋದಾದ್ರೆ ನಾನು ಏನಕ್ಕೆ ಮಾಡ್ಕೋಬೇಕು? ನನಗೇನಿಲ್ಲ ಅಂದ್ರು ಕಾಷಾಯ ಇದೆ, ನನಗೇನಿಲ್ಲ ಅಂದ್ರು ಮಂತ್ರಾಕ್ಷತೆ ಇದೆ, ನನಗೇನಿಲ್ಲ ಅಂತಂದ್ರು ಕಾಶಿ ಇದೆ. ಆದ್ರೆ ಇಲ್ಲಿ ಬರೋರು ಮುಂದೆ ಏನ್ ಸಿನಿಮಾ ಮಾಡ್ಬೇಕು? ನಡೆದಿರೋ ಕಥೆಯನ್ನ ಮಾಡಿದೀನಿ ಸರ್, ನಾನು ಇನ್ನೇನು ಮಾಡಿಲ್ಲ ಗುರುಗಳೇ. ಸತ್ಯವಾಗ್ಲೂ ಹೇಳ್ತೀನಿ, ನಡೆದಿರೋ ಕಥೆ ಪ್ರತಿಯೊಂದು ಹಂತದಲ್ಲಿ. ಓಕೆ, ನಾನ್ ತಪ್ಪ ಗುರುಗಳೇ, ನಲ್ವತ್ತು ವರ್ಷ ತಪ್ಪಾಗತ್ತ ಗುರುಗಳೇ? ಓಕೆ, ಮೂವತ್ತೆರಡು ವರ್ಷ ತಪ್ಪಾಗತ್ತ ಗುರುಗಳೇ? ಇಲ್ಲಿ ಮೂವತ್ತೆರಡು, ಇದು ಮೂವತ್ತಾರು, ಇದು ನಲ್ವತ್ತು, ಯಾವ್ದು ತಪ್ಪು ಅಂತ ಹೇಳಿ ಇನ್ಯಾರನ್ನು ಕೂಡ್ಸ್ಕೊಳ್ಳಿ ನಾನು? ಇನ್ನೊಂದು ದೊಡ್ಡ ಯಜಮಾನ ಒಬ್ರು ಇದ್ರು, ಕೆ ವಿ ರಾಜು ಅಂತ, ಕೇಳೋಣ ಅನ್ನಕ್ಕೆ ಆ ಜೀವನ ಇಲ್ಲ. ಇನ್ನು ಅದಕ್ಕಿಂತ ಒಂದು ದೊಡ್ಡ ಯಜಮಾನ ಇತ್ತು vishnuvardhan, ಹೇಳೋಣ ಅಂತ ಆ ಜೀವ ಇಲ್ಲ. ನಿಮ್ಮ ಹತ್ರ ಬರೋಣ, ಬಿಸಿ ಸ್ಕೆಡ್ಯೂಲ್ ಇದೆ ಗುರುಗಳೇ, ಪ್ರತಿಯೊಬ್ಬರಿಗೂ ಸ್ಕೆಡ್ಯೂಲ್ ಇದೆ. ಆಮೇಲೆ ಇದು ಕ್ರಿಯೇಟಿವ್ ಆಸ್ಪೆಕ್ಟ್, ಒಂದೇನೋ ಒಂದು ಮಾಡ್ಕೊಂಡಿರ್ತೀವಿ, ಒಂದ್ ಕತೆ ಒಂದ್ ಮುದ್ದಾಗಿ ಮಾಡ್ಕೋತೀವಿ, ಓಡ್ತೀವಿ, ಮಾಡ್ತೀವಿ, ಮಾಡ್ಕೊಂಡ್ ಬರ್ತೀವಿ. ಯಾರೂ ಸಿನಿಮಾ ಕೊಡಲ್ಲ ಅಂದಾಗ ನಾವೇ ದುಡ್ಡು ಹಾಕೊಂಡು ನಾವು ಸಿನಿಮಾ ಮಾಡಿ ನಮಗೂ ಈ ಮಟ್ಟಕ್ಕೆ ತಂದು ಕೂರ್ಸ್ಬಿಟ್ರೆ ಇನ್ನೇನ್ ಮಾಡ್ಲಿ ಗುರುಗಳೇ ನೀವೇ? ಅವ್ರ ಹತ್ರ ಮಾತಾಡ್ತಾ ಇರ್ಬೇಕಾದ್ರೆ ನಮ್ಗಳಿಗೆಲ್ಲ ಬಾಯಿ ಒಣಗತ್ತೆ. Even we are age now, I am into fifty something.